ಇಷ್ಟು ಚಂದವಾಗಿ ಎಲ್ಲ ತಲೆ ಬಾಚ್ಕೊಂಡು, ಪೌಡರ್ ಹಚ್ಕೊಂಡು, ಸೆಂಟ್ ಹೊಡ್ಕೊಂಡು ಎಲ್ಲಿ ಹೋಗ್ತೀರಾ ಅಂತ ಯೋಚಿಸ್ತಿದ್ದೀರಾ? ಬನ್ನಿ, ನಾ ಹೇಳ್ತೀನಿ. Hi guys, welcome to my channel. ಇವತ್ತು ನಾವು super market ಹೋಗ್ತಿದ್ದೇವೆ. ನಮ್ಮ sirsi ರೋಡ್ದಲ್ಲಿ ಅದಿದೆ, ಅಲ್ಲಿ ಹೋಗೋಣ. ಈಗ ನಾವು ಹೋಗಕ್ಕಂತ ರೆಡಿ ಆಗಿದ್ದೇವೆ. ಇವರು ನಮ್ಮಪ್ಪ ಮತ್ತು ಇವರು ನಮ್ಮ ತಮ್ಮ. ಮೊದಲು ATM ಹೋಗಿ ದುಡ್ಡು ತಕೊಂಡ್ವಿ. ಅದು ದುಡ್ಡು ತಕೊಂಡಾದ್ಮ್ಯಾಗ ನನ್ನ ಚಪ್ಪಲಿ ಒಂದು ಹಾಳಾಗಿತ್ತು. ಅದಕ್ಕಾಗಿ ನಮ್ಮ ಮಮ್ಮಿ ನನಗೆ ಹೊಸ ಚಪ್ಪಲಿ ಕೊಡಿಸಿದ್ರು, ಸ್ಯಾಂಡಲು ತುಂಬ ಚಲೋ ಇತ್ತು. ಅಂಕಲು ನಮ್ಮ ಚಲೋ ಮಾತಾಡಿಸ್ತಾರೆ ಗೈಸ್. ಆಮೇಲೆ ನಾನು ಹೋಟೆಲಿಗೆ ಹೋಗಿ ಸಂಜೆ ಆಗಿತ್ತು, ತಿಂಡಿ ತಿಂದೆ. ಬಸ್ ಆಮೇಲೆ ನಾನು ಇಡ್ಲಿ ಆರ್ಡರ್ ಮಾಡಿದೆ, ಅಮ್ಮ ಮಸಾಲೆ ದೋಸೆ, ನಮ್ಮ ಪಪ್ಪ ಮತ್ತು ತಮ್ಮ ಇದು ಪೂರಿ ಆರ್ಡರ್ ಮಾಡಿದ್ರು ಸೇಮು. ನಾನು ಮಮ್ಮಿಂದು ಬೇರೆ ಬೇರೆ, ಅಪ್ಪಂದು ತಮ್ಮಂದು ಸೇಮ್ ಸೇಮ್. ಫಸ್ಟ್ ನಂದು ಇಡ್ಲಿ ಆರ್ಡರ್ ಬಂದಿತ್ತು. ತುಂಬ ದೊಡ್ಡ ದೊಡ್ಡದು ಕೊಟ್ಟಿದ್ರು, ತಿಂದು ತುಂಬ ಹೊಟ್ಟೆ ತುಂಬೋಯ್ತು. ತುಂಬ ನಂದು ಭಾಳ ಹೊತ್ತ ಇತ್ತು, ಎಲ್ಲ ಖಾಲಿನೇ ಆಗಲಿಲ್ಲ. ಅಷ್ಟೊತ್ತಲ್ಲಿ ನಮ್ಮ ಮಮ್ಮಿಂದು ತಮ್ಮಂದು ಅಪ್ಪಂದು ಇನ್ನೋರ್ಗೂ ಬಂದಿಲ್ಲಾಗಿತ್ತು, ನಂದೇ ಫಸ್ಟ್ ಬಂದಿತ್ತು. ಮತ್ತು ಆಮೇಲೆ ನಮ್ಮ ಪಪ್ಪ ಹೇಗೆ ಸೆಲ್ಫಿ ವಿಡಿಯೋ ಹೊಡ್ಕೊಳ್ತಿದ್ದಾರೆ ನೋಡ್ರಿ. ನಮ್ಮ ತಮ್ಮನಿಗೆ ಪಪ್ಪ ಇಷ್ಟ, ನನಗೆ ನಮ್ಮ ಮಮ್ಮಿ ಇಷ್ಟ. ಮತ್ತು ಆಮೇಲೆ ಇಲ್ಲಿ ನಾನು ಎಷ್ಟು ಆರ್ಡರ್ ಬಂದಿದೆ ನಿಮ್ಗೆ ಕಾಣಿಸ್ತಿದೆ. ಈಗ ನಮ್ಮ ಪಪ್ಪನ ಬಂದಿದೆ, ಮಮ್ಮಿನ ಆಲ್ರೆಡಿ ಬಂತು. ಈಗ ನಮ್ಮ ತಮ್ಮ ತಿಂತಿದ್ದಾನೆ, ನಮ್ಮ ಪಪ್ಪ ವಿಡಿಯೋ ಮಾಡ್ತಿದ್ದಾರೆ. ಮತ್ತು ಆಮೇಲೆ ನಮ್ಮ ಪಪ್ಪ ಇನ್ನ ತಿಂದ ಸ್ಟಾರ್ಟ್ ಮಾಡಿಲ್ಲ. ನಮ್ಮ ಮಮ್ಮಿ ಎಲ್ಲ ತಿಂತಿದ್ದಾರೆ. ಇಲ್ಲಿ ಜೋಗದ ಎಲ್ಲ ಹಾಕಿದ್ದಾರೆ ನೋಡಿದ್ರ. ಮತ್ತು ಉಂಚಲಿ ಫಾಲ್ಸು, ಅದೊಂದು ಫೇಮಸ್ ಫಾಲ್ಸು. ಮತ್ತು ಅಲ್ಲಿ ನಮ್ದು ಊಟ ಇತ್ತು. ನಮ್ಮ siddapur ಸಿಟಿ ನೋಡಿದ್ರಿ, ಒಂಥರ ಮಸ್ತ್ ಇದೆ.
ಈಗ ನಾವು ಊಟ ತಿಂದು ಈಗ super market ಹೋಗೋಣ.
ನಾನು ತಿಂಡಿ ತಿಂದಾಗಿತ್ತು. ನಮ್ಮ ಪಪ್ಪ ಮಮ್ಮಿ ತಮ್ಮ ಅಲ್ಲೇ ಇದ್ರು. ಮತ್ತು ಆಮೇಲೆ ಇಲ್ಲಿಂದ ಎಲ್ಲ ಇದು ಸಂಜೆ ಟೈಮು, ಗಾಡಿ ಭಾಳ ಇದ್ವು. ಮತ್ತು ಆಮೇಲೆ ಈಗ ನಾವು ನೆಕ್ಸ್ಟು super market ಹೋಗ್ತೇವೆ. ನಮ್ಮ ಪಪ್ಪ ಮಮ್ಮಿದು ಇನ್ನೂ ಬಂದಿಲ್ಲ. ನಮ್ಮ ಪಪ್ಪ ಮಮ್ಮಿ ಬಂದ್ಮೇಲೆ ಹೋಗ್ತೇವೆ. ಮತ್ತು ಆಮೇಲೆ ಇನ್ನೂ ಭಾಳ ಟೈಮ್ ಇದೆ, ಅದ್ರ ಸ್ವಲ್ಪ ಹೊತ್ತು ಹಂಗೆ ನೋಡ್ತಿದ್ದೆ ನೇಚರು. ಇಲ್ಲಿ ಎಲ್ಲ ಪ್ಲೇಸ್ ತುಂಬ ಚಲೋ ಇದ್ದಾವೆ, ಎಲ್ಲ ಚಲೋ ಚಲೋ ಪ್ಲೇಸ್ ಇದ್ದಾವೆ. ನಾನು ನಿಮಗೆ ಯಾವತ್ತೇ ಹೊಸ ಹೊಸ ಪ್ಲೇಸ್ ತೋರಿಸ್ತೇನೆ. ಅಲ್ಲಿ ತನಕ ನಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫಾಲೋ ಮಾಡಿರಿ. ನಾವು 1000 ಆದ್ಮ್ಯಾಗ ಏನೋ ಏನಿದ್ನಲ್ಲ ಪಾರ್ಟಿ ಮಾಡ್ತೇನಂತ, ಅದು ಬಾಡೆ ಬರ್ತೀನಿ. 5 kg chicken ತಂದು. ಮತ್ತೀಗ ನಾವು super market ಹೋಗೋಣ. ಅದು ಇನ್ನೋರ್ಗೂ ಆಗಿಲ್ಲ, ಅದು ಏನು ಮಾಡತ್ತಾರಪ್ಪ.
Guys, ಈಗ ನಾವು super market ಎಲ್ಲ ಪರ್ಚೇಸ್ ಮಾಡ್ಕೊಂಡಿದ್ವಿ. ಬನ್ನಿ ಗೈಸ್, ಬಹಳ
ಗೈಸ್, ಈಗ ನಾವು super market ಬಂದಿದ್ದೇವೆ. ಈಗ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ನಮ್ ನೋಡ್ತಾ ಇದೀವಿ. ಫಸ್ಟ್ ಟ್ರಾಲಿ ಬ್ಯಾಗ್ ತಗೋಬೇಕಿತ್ತು, ತಗೋದೆ ಹಂಗೆ ಬಂದಿದ್ವಿ, ಆಮೇಲೆ ತಕೊಂಡ್ವಿ. ಈಗ ಬಂದು ನಾವು ಇಲ್ಲೆಲ್ಲ ಇದು ಬ್ರಷ್ ನೋಡ್ತಿದ್ವಿ, ಬುಕ್ಸು. ಮತ್ತು ಆಮೇಲೆ ಟ್ರಾಲಿ ಬ್ಯಾಗ್ ತಗೊಂಡೆ. ಇಲ್ಲಿ ಬಂದು ಎಲ್ಲ ಪರ್ಚೇಸ್ ಮಾಡಕ್ ಬಂದೆ. ಭಾಳ ದೊಡ್ಡ ದೊಡ್ಡ ಶೆಲ್ಫ್ಸ್ ಇದ್ವು. ಅಲ್ಲೆಲ್ಲ CCTV camera ಇತ್ತು, ಯಾರು ಕಳ್ತನ ಮಾಡಬಾರ್ದಂತ. ನಾವು ಭಾಳ ಸಾಮಾನು ತಗೊಳ್ಳೋರಿದ್ವಿ. ನಮ್ಮ ಮಮ್ಮಿದೇ ಜಾಸ್ತಿ ಆಗೈತೆ ಅನ್ಸುತ್ತೆ, ಎಲ್ಲ ತಗೊಂಡಿದ್ರು ಅವರು. ಮತ್ತು ಆಮೇಲೆ ಇಲ್ಲಿ ಭಾಳ ಭಾಳ ಎಲ್ಲ ಸಾಮಾನು ಇದ್ದಾವೆ. ಸರಿ ಕೇಳಿದ್ರೆ ಅಂಕಲಿಗೆ ಇಲ್ಲಿ ಕಪ್ ನೂಡಲ್ಸು ಇದೆ, ನಾ ತಗೊಂತೇನೆ. ಈಗ ಒಂದು ತಗೊಂಡೆ. ಈ ನಮ್ಮ ಮಮ್ಮಿ ಕೇಳಿದೆ, ಮಮ್ಮಿ ಹ್ಞೂ ಅಂದರು, ಅದಕ್ಕೆ ಹಾಕಂದೆ. ನಮ್ಮ ಪಪ್ಪನೂ ಎಲ್ಲ ಪರ್ಚೇಸ್ ಮಾಡಿದ್ರು. ಆಮೇಲೆ ನಾ ಕಪ್ ನೂಡಲ್ಸು ಅಮ್ಮನಿಗೆ ಕೇಳಿ ತಕೊಂಡೆ ಬಿಟ್ಟೆ. ಈಗ ಮನೆಗೆ ಹೋಗಿ ಅದನ್ನೇ ಮಾಡಿ ತಿನ್ನೋದು. ಭಾಳ ಭಾಳ ಟೇಸ್ಟಿ ಇರತ್ತಂತೆ. ನಾ ಫಸ್ಟ್ ಟೈಮ್ ನೋಡಿದ್ದು ಅದನ್ನ. ಮತ್ತು ಆಮೇಲೆ ಇದು ಎಲ್ಲ ನಮ್ಮ ಸಣ್ಣವರಿಂದು ಎಲ್ಲ ಚಿಪ್ಸು ಅವರೇ ಇದ್ವು. ನಾವು ಅಲ್ಲಿಂದ ಏನು ತಗೋದಿಲ್ಲ, ಯಾಕಂದ್ರೆ ಮುಂದ್ಗಡೆ ಇದು ಏನಂತಾರಲ್ಲ ಅದು ಕಿಂಡರ್ ಜಾಯ್ ಅಂತ ಒಂದು ಚಾಕ್ಲೇಟ್ ನೀವು ಕೇಳಿರ್ಬೋದು. ನೀವು ಸಣ್ಣ ನೋಡ್ತೀರಂದ್ರೆ ಕಿಂಡರ್ ಜಾಯ್ ನೀವು ಕೇಳಿರ್ಬೋದು, ಅದನ್ನು ತಗೊಳ್ತೇವೆ. ದೊಡ್ಡವರಿಗೂ ಗೊತ್ತಿರತ್ತದು ಕಿಂಡರ್ ಜಾಯ್ ಏನಂದ್ರೆ. ಫಸ್ಟ್ ನನಗೆ ಮಮ್ಮಿ ಏನು ಕೆಲಸ ಕೊಟ್ಟು ಕೇಳಿಲ್ಲ, ನಾ ಏನಾದ್ರು ಕೆಲಸ ಕೇಳಿದ್ರೆ ಟ್ರಾಲಿ ಹಿಡ್ಕೊಂಡು ಬಾ ಅಂತ ಅಂದಿದ್ರು. ನಮಗೂ ಏನೋ ಪರ್ಚೇಸ್ ಮಾಡಬೇಕಿತ್ತು, ಅಲ್ಲೇ ಒಂದೇ ಇದ್ರ ಕಿಂಡರ್ ಜಾಯ್ ತಗೋ ಅಂತ ಅಂದರು, ಒಂದೇ ಪರ್ಚೇಸ್. ಮತ್ತು ಇನ್ನೂ ಭಾಳ ಇದ್ವು, ಅದಕ್ಕಾಗಿ ಇದು ಕಿಂಡರ್ ಜಾಯ್ ತಗೊಂಡು ಇನ್ನೂ ಐತಾ ಇನ್ನೂ ತಗೋತಾರೋ ಗೊತ್ತಿಲ್ಲ.
ರವಿ ದಶ ಇದನ್ನಲ್ಲ, ರವಿ ಸವಿಕೆ ಇದು ಅಂತ ನಾವು ತಗೊಂಡೇವಿ. ಗಾಜಿನ ಬಾಟಲ್ ಎಷ್ಟು? 10 ರೂಪಾಯಿ.
ನಮ್ಮ ಪಪ್ಪ ಮಮ್ಮಿ ಹೇಗೆ ಶಾಪಿಂಗ್ ಮಾಡ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಎಲ್ಲ ಶಾಪಿಂಗಲ್ಲೇ ಎಲ್ಲ ಮುಳುಗೋಗ್ಬಿಟ್ಟಲೆ, ಇಡೀ ಪ್ರಪಂಚ ನೀರೊಳಗಡೆ ಮುಳುಗೋಗಿದ್ರು ಶಾಪಿಂಗ್ ಮಾಡ್ತಾ ಇರ್ತಾಳೆ. ಮತ್ತು ಆಮೇಲೆ ನಮ್ಮ ಪಪ್ಪ ಮಮ್ಮಿ ಜೋಡಿ ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ.
ನಮ್ದೆಲ್ಲ ಶಾಪಿಂಗ್ ಮುಗೀತು. ನಾವೀಗ ಬಿಲ್ ಬರ್ಸ್ಕೊಳ್ತಿದ್ದೇವೆ. ಒಂದು ಆಫರ್ ಇಟ್ಟಿದ್ರು, ಅದರಲ್ಲಿ ಯಾರ್ದು ಹೆಸರು ಲಕ್ಕಿ ಬಾಕ್ಸಲ್ಲಿ ಹೆಸರು ಬರುತ್ತಲ್ಲ, ಅವ್ರಿಗೆ 1500 ರೂಪಾಯಿದು ಶಾಪಿಂಗ್ ಫ್ರೀ ಇತ್ತಂತೆ. ಅದಕ್ಕಾಗಿ ನಾವೆಲ್ಲ ಕೌಂಟ್ ಮಾಡಿದಕ್ಕೆ ಬಿಲ್ಲು ಜಾಸ್ತಿ ಬಂತು ಅನ್ಸತ್ತೆ. ಸಿಕ್ಕಾಪಟ್ಟೆ ಸಾಮಾನು ತೊಗೊಂಡಿದ್ವಿ, ಭಾಳ ಲೇಟಾಗಿತ್ತು. ಮತ್ತೆ ಫ್ರೆಂಡ್ಸ್, ಈಗೆಲ್ಲ ನನ್ನ ಶಾಪಿಂಗ್ ಮುಗೀತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್. ಅಲ್ಲಿ ತನಕ ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಈಗ ನಮ್ದೆಲ್ಲ ಮಾರ್ಕೆಟ್ ಎಲ್ಲ ಮುಗೀತು super market ಅಲ್ಲಿ. ಈಗ ಮನೆಗೆ ಹೋಗೋಣ ಬನ್ನಿ ಗಾಯ್ಸ್.